ಮಂಗಳಗಿರಿ ಪೈ ವಲಸಿನ ದೇವಾ ಮಹಿಮಲು ಸಲಿಫೇ ಮಹಾನುಭಾವ ಮಂಗಳಗಿರಿ ಪೈ ದೇವಾ ಮಹಿಮಲು ಸಲಿಫೇ ಮಹಾನುಭಾವ ಅಶ್ವಶೃಂಗಿಯನು ರಾಜುನು ಬ್ರೋಚಿನ ಭಕ್ತ ಪರಾಯಣ ಶ್ರೀ ನರಸಿಂಹ ಭಕ್ತು ಬ್ರೋ ಭುವಿ ಕೊಲುವೈ ನಿಲಸಿನ ದೇವ ಮಂಗಳಗಿರಿ ಪೈ ವೆಲಸಿನ ದೇವ ಮಹಿಮಲು ಸಲ್ಲಿಪೇ ಮಹಾನುಭಾವ ಮಂಗಳಗಿರಿ ಪೈ ವೆಲಸಿನ ದೇವ ಮಹಿಮಲು ಸಲ್ಲಿಪೇ ಮಹಾನುಭಾವ ಕೃತತ್ರೇತರಯುಗಮೂಲ ತೇನನು ನೇತಿ ನಿ ಕಲಿಯುಗ ಮಾದು ಪ್ರತ್ಯಕ್ಷಗ ಪಾನಕುನು ಗೈಕೊನು ಸ್ವಾಮಿ ಮಂಗಳಗಿರಿ ಪೈ ಬೆಲಸಿನ ದೇವಾ ಮಹಿಮಲು ಸಲ್ಲಿಪೇ ಮಹಾನುಭಾವ ಮಂಗಳಗಿರಿ ಪೈ ಬೆಲಸಿನ ದೇವಾ ಮಹಿಮಲು ಸಲ್ಲಿಪೇ ಮಹಾನುಭಾವ ಭಕ್ತೊಸಗಿನ ಪಾನಕಮ್ಮುನು ಸಗಮುಗೈ ಕೊನಿ ಬ್ರೋಚೆ ದೇವ ಪ್ರಸಾದ ಪಾನ ಕಮ್ಮುನೆ ಪಾನಕಮ್ಮುನೇ ಭಕ್ತೊಸಗೇ ಪಾನಕಾಲ ಸ್ವಾ ಮಂಗಳಗಿರಿ ಪೈ ವೆಲಸಿನ ದೇವ ಮಹಿಮಲು ಸಲಿಪೇ ಮಹಾನುಭಾವ ಮಂಗಳಗಿರಿ ಪೈ ವೆಲಸಿನ ದೇವಾ ಮಹಿಮಲು ಸಲಿಫೇ ಮಹಾನುಭಾವ ಪವಿತ್ರ ಮಗುನಿ ದರ್ಶನ ಭಾಗ್ಯ ಸಗದಿನ ಮಂದು ನರುಲಕ್ಕೂ ಅರ್ಧ ದಿನ ಮುನಿ ಸೇವಾ ಭಾಗ್ಯ ಸುರಲಕು ಒಸಗೆ ಅದ್ಭುತ ಚರಿತ ಮಂಗಳಗಿರಿ ಪೈಬಲಸಿನ ದೇವ ಮಹಿಮಲು ಮಹಾನುಭಾವ ಮಂಗಳಗಿರಿ ಪೈ ಬಲಸಿನ ದೇವ ಮಹಿಮಲು ಸಲಿಪೇ ಮಹಾನುಭಾವ ಪಾಲ್ಗುಣ ಸುದ್ಧ ಪಾಂಡು ಪುನ್ನಮಿನ ರಥೋತ್ಸವ ಮುನರಂಜಿಲು ಸ್ವಾಮಿ ಲಕ್ಷ್ಮೀ ದೇವಿ ಸರಸನ ನಿಲಿಚಿ ಪ್ರಕಾಶು ಶ್ರೀಲಕ್ಷ್ಮೀ ನರಸಿಂಹ మంగళగిరిపై వెలసిన వ్యసిన మహిమలు సలిపే మహానుభవా మంగళగిరి పై వెళ్ళసిన దేవా మహిమలు సలిపే మహానుభావా మంగళగిరి పై వెళ్ళసిన దేవా మహిమలు సలిపే పే మహానుభవా మంగళగిరి పై దేవా महिमलु सालिफे महानुभाव